ಹಾಯ್ ಗೆಳೆಯರೇ, ನನ್ನ ಹೆಸರು ವಸಂತ್. ನಾನು ಡಿಗ್ರಿ ಓದುವ ಸಮಯದಲ್ಲಿ ನಡೆದ ಕಥೆಯನ್ನು ಹೇಳ್ತಾ ಇದ್ದೀನಿ. ನನ್ನ ಅಪ್ಪ ಸರ್ಕಾರಿ ನೌಕರ, ಅಮ್ಮ ಹೌಸ್ ವೈಫ್. ಈ ಕತೆ ಪೂರ್ತಿ ಕೇಳಿ. ಅಪ್ಪನ ಕೆಲಸಕ್ಕೆ ವರ್ಗಾವಣೆ ಆದ ಕಾರಣ ಬೇರೊಂದು ಪಟ್ಟಣಕ್ಕೆ ಮನೆ ಬದಲಾವಣೆ ಮಾಡಬೇಕಾದ ಸಮಯ ಬಂದಿತ್ತು. ಅಪ್ಪನ ಗೆಳೆಯರೊಬ್ಬರು ಹೊಸ ಪಟ್ಟಣದಲ್ಲಿ ಸುಂದರವಾದ ಬಾಡಿಗೆ ಮನೆಯೊಂದನ್ನು ನಮಗಾಗಿ ಹುಡುಕಿದ್ದರು. ನಾವು ಅಪ್ಪನ ಗೆಳೆಯ ನೋಡಿದ ಆ ಮನೆಗೆ ಶಿಫ್ಟ್ ಆದೆವು. ಆದರೆ ಆ ಮನೆಯ ಪಕ್ಕದಲ್ಲಿ ಇರೋದು ಕೇವಲ ಒಂದೇ ಒಂದು ಮನೆ ಮಾತ್ರ. ಅದೊಂದು ಹೊಸ ಲೇಔಟ್ ನಿರ್ಮಾಣ ಆಗ್ತಾ ಇತ್ತು. ಆಗ ಅಲ್ಲಿದ್ದದ್ದು ಕೇವಲ ಎರಡು ಮನೆಗಳು ಮಾತ್ರ. ಆದರೆ ಈಗ ತುಂಬಾ ಮನೆಗಳಿವೆ ಬಿಡಿ. ನಮ್ಮ ಮನೆಯ ಪಕ್ಕದ ಮನೆಯಲ್ಲಿದ್ದ ಅಂಕಲ್ ಕೂಡ ಅಪ್ಪನ ಆಫೀಸಿನಲ್ಲಿಯೇ ಕೆಲಸ ಮಾಡ್ತಾ ಇದ್ದರು. ಹೀಗಾಗಿ ನಮ್ಮೊಂದಿಗೆ ಅವರ ಪರಿಚಯ ಬಹುಬೇಗನೆ ಆಗಿತ್ತು. ಪಕ್ಕದ ಮನೆಯಲ್ಲಿದ್ದವರು ಮೂರು ಜನ, ಅಂಕಲ್, ಆಂಟಿ ಮತ್ತು ಅವರ ಮಗಳು ಶೋಭಾ. ಸ್ನೇಹಿತರೆ, ಈಗ ಕಥೆಯ ಕಡೆ ಬರೋಣ. ಅಂಕಲ್ ಮಗಳು ಶೋಭಾ, ಅವಳ ವಯಸ್ಸು ಇಪ್ಪತ್ತೆಂಟು ತುಂಬಿದ್ದರೂ ಮದುವೆಯಾಗಿರಲಿಲ್ಲ. ಕಾರಣ ನನಗೆ ತಿಳಿದಿರಲಿಲ್ಲ. ಆದರೆ ಅವಳಿಗೆ ತನ್ನ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಎಂಬುದೇ ಆಸೆ. ಆ ಮನೆಗೆ ಶಿಫ್ಟ್ ಆಗಿ ಮರುದಿನ ಬೆಳಿಗ್ಗೆ ಏಳು ಗಂಟೆಗೆ ಎದ್ದು ಹೊರಗೆ ವಾಕಿಂಗ್ ಮಾಡಬೇಕು ಎಂದು ಬಂದಾಗ ಮನೆಯ ಮುಂದೆ ಒಬ್ಬಳು ಸುಂದರವಾದ ಹುಡುಗಿ ಅವಳ ತಂದೆಯೊಂದಿಗೆ ಬ್ಯಾಡ್ಮಿಂಟನ್ ಆಟ ಆಡುತ್ತಾ ಇದ್ದಳು. ನನ್ನನ್ನು ನೋಡಿದ ತಕ್ಷಣ ಆ ಅಂಕಲ್ ನನಗೆ ಹಾಯ್, ಹೊಸದಾಗಿ ಬಂದಿದ್ದೀರಾ, ನಾವು ಇಲ್ಲೇ ಇರೋದು ಎಂದು ನನಗೆ ಮಾತನಾಡಿಸಿದರು. ನಾನು ನಮಸ್ಕಾರ ಅಂಕಲ್ ಎಂದಾಗ ಅವರು ಬಾ ಹೀರೋ ಆಟಕ್ಕೆ ಜಾಯಿನ್ ಆಗು ಎಂದರು. ನಾನು ಪರ್ವಾಗಿಲ್ಲ ಬಿಡಿ ಅಂಕಲ್ ಎಂದರು. ಅವರು ಕೇಳಲೇ ಇಲ್ಲ. ನಾನು ಕೂಡ ಆಟಕ್ಕೆ ಸೇರಿಕೊಂಡೆ. ಅಬ್ಬಬ್ಬ, ಅವಳು ಆಡುವ ಬ್ಯಾಡ್ಮಿಂಟನ್ ಆಟಕ್ಕೆ ನಾನು ಕಳೆದು ಹೋದೆ. ನನ್ನ ಮನಸೋತಿತ್ತು. ನಾನು ಆಟದಲ್ಲಿ ಏಕಾಗ್ರತೆಯಿಂದ ಆಡಲು ಸಾಧ್ಯವಾಗದೆ ಸೋತುಬಿಟ್ಟೆ. ಸೋಲಲು ಕಾರಣ ಏನಿರಬಹುದೆಂದು ನನ್ನ ಕತೆಯನ್ನು ಕೇಳುವವರಿಗೆ ತಟ್ ಅಂತ ಅರ್ಥವಾಗಿಬಿಡುತ್ತದೆ. ಟೀ ಶರ್ಟ್ ಮತ್ತು ಶರ್ಟ್ ಮೇಲೆ ಅವಳು ಬ್ಯಾಡ್ಮಿಂಟನ್ ಆಡ್ತಾ ಇದ್ರೆ ಅದನ್ನು ನಾನು ನೋಡಿದರೆ ಇನ್ನೊಬ್ಬ ಬೇರೆ ಪದೇ ಪದೇ ನಮಸ್ಕಾರ ಹೇಳ್ತಾ ಇದ್ದ. ಸ್ವಲ್ಪ ಬಿಸಿಲು ಏರುತ್ತಾ ಇದ್ದ ಕಾರಣ ನಾನು ಆಟ ಸಾಕು ಎಂದೆ. ಅವಳು ಗ್ರೇಟ್, ತುಂಬಾ ಚೆನ್ನಾಗಿ ಆಟ ಆಡ್ತೀಯಾ, ನಿನ್ ಹೆಸರು ಏನು ಎಂದು ಕೇಳಿದಳು. ನಾನು ವಸಂತ್ ಎಂದಾಗ ಅವಳು ನಾನು ಶೋಭಾ ಎಂದು ಒಬ್ಬರಿಗೊಬ್ಬರು ಪರಿಚಯ ಮಾಡಿಕೊಂಡು ಪರಸ್ಪರ ಹಸ್ತಲಾಘವ ಮಾಡಿಕೊಂಡು ಬಾಯ್ ಹೇಳಿ ಒಳಗೆ ಹೋದಳು. ಇನ್ನು ನಾನು ಕೈಕುಲುಕಿದ್ದದ್ದನ್ನೇ ನೆನೆಸಿಕೊಂಡು ನಮ್ಮ ಮನೆಯ ಒಳಗೆ ಬಂದು ಕುಳಿತುಕೊಂಡೆ. ಅಮ್ಮ ನನ್ನ ಎದುರು ಬಂದು ಏನೋ ಇಷ್ಟು ಬೆವರುತ್ತಿದ್ದೀಯಾ, ಇಷ್ಟೊತ್ತು ಎಲ್ಲಿ ಹೋಗಿದ್ದೆ ಎಂದು ವಿಚಾರಿಸಿದಾಗ ಪಕ್ಕದ್ಮನೆ ಅಕ್ಕನ ಜೊತೆ ಬ್ಯಾಡ್ಮಿಂಟನ್ ಆಡಿದೆ ಅಮ್ಮ ಎಂದೆ. ಅಮ್ಮ ಗಾಬರಿಯಿಂದ ಏನೋ ಬಂದು ಎರಡು ದಿನ ಕೂಡ ಆಗಿಲ್ಲ, ಇಷ್ಟು ಬೇಗ ಬ್ಯಾಡ್ಮಿಂಟನ್ ಆಡಿ ಬಂದೀಯಾ, ಅಬ್ಬಬ್ಬಾ ಏನ್ ಮಹಿಮೆ ಇದು, ಯಾರಾದ್ರೂ ಮಾತಾಡಿಸಿದ್ರೆ ಬೇಗ ಒಂದು ಮಾತು ಕೂಡ ಆಡಲ್ಲ ನೀನು, ಈಗ ನೋಡಿದ್ರೆ ಏನೋ ಎಂದು ನಗುತ್ತಾ ಕಿಚನ್ ಒಳಗೆ ಹೋದಳು. ನಾನು ಸ್ನಾನಕ್ಕೆ ಹೋದೆ. ನಾನು ಸ್ನಾನದ ನಂತರ ಹೊರಗೆ ಬಂದಾಗ ಶೋಭಾ ನಮ್ಮ ಮನೆಯಲ್ಲಿದ್ದ ಸೋಫಾ ಮೇಲೆ ಕುಳಿತಿದ್ದಳು. ಅಮ್ಮನ ಜೊತೆ ಅದು ಹಂಗೆ ಆಂಟಿ, ಇದು ಹಿಂಗೆ ಆಂಟಿ ಎಂದೆಲ್ಲ ಪುರಾಣ ಹೇಳ್ತಾ ಇದ್ಲು. ನಾನು ಬಂದ ತಕ್ಷಣ ಅವಳು ಪಿಳಿ ಪಿಳಿ ಕಣ್ಣು ಬಿಡುತ್ತಾ ಹಾಯ್ ಎಂದು ಹೇಳಿದಾಗ ನಾನು ಹಾಯ್ ಎಂದು ಸೀದಾ ನನ್ನ ಕೋಣೆಗೆ ಹೋದೆ. ಅಮ್ಮ ಹೇ ವಸಂತ್, ತಿಂಡಿ ಮಾಡು ಬಾ ಎಂದು ಕರೆದಾಗ ಹೊರಗೆ ಬಂದವನು ತಿಂಡಿ ಮುಗಿಸಿ ಮತ್ತೆ ಕೋಣೆಗೆ ಹೋಗಿ ಮಲಗಿದೆ. ಹೀಗೆ ಸ್ವಲ್ಪ ದಿನಗಳು ಕಳೆದವು.
ನಾನು ಸುಮ್ಮನೆ ಮನೆಯಲ್ಲಿ ಮೊಬೈಲ್ ನೋಡುತ್ತಾ ಕುಳಿತುಕೊಂಡಿದ್ದೆ. ಅಮ್ಮ ನನ್ನ ಪಕ್ಕ ಬಂದು ಮಾರ್ಕೆಟ್ಗೆ ಹೋಗಿ ಬಾ ಎಂದು ಒಂದು ಕೆಲಸ ಒಪ್ಪಿಸಿದರು. ಸೀದಾ ನನ್ನ ಬೈಕ್ ಎತ್ತಿಕೊಂಡು ಇನ್ನೇನು ಹೊರಡಬೇಕು ಎನ್ನುವಷ್ಟರಲ್ಲಿ ಹಲೋ ವಸಂತ್ ಎಂದು ಶೋಭಾಳ ಧ್ವನಿ ಕೇಳಿಸಿತು. ಮಾರ್ಕೆಟ್ಗೆ ಹೋಗ್ತಾ ಇದ್ರೆ ಹೇಳು, ನಾನು ಕೂಡ ಹೋಗೋದು ಇದೆ ಎಂದಾಗ ನಾನು ಬಾ ಇವಾಗ ಹೋಗ್ತಾ ಇದ್ದೀನಿ ಎಂದ ತಕ್ಷಣ ಅವಳು ಹಿಂದೆ ಬಂದು ಕುಳಿತುಕೊಂಡಳು. ಅಬ್ಬಬ್ಬ, ಆ ತೂಕಕ್ಕೆ ನನ್ನ ಗಾಡಿ ನೆಲಕಚ್ಚಿ ಮುಂದಕ್ಕೆ ಹೋಗಲು ಒದ್ದಾಡಿತು. ಹೀಗೆ ಶೋಭಾ ನಾನು ತುಂಬಾ ಕ್ಲೋಸ್ ಆಗಿಬಿಟ್ಟೆವು. ಅವಳು ನನ್ನನ್ನು ಪ್ರೀತಿಯಿಂದ ವಾಸು ಎಂದು ಕರೆಯಲು ಪ್ರಾರಂಭ ಮಾಡಿದಳು. ಇನ್ನು ನಾನು ಶೋಭಾ ಶೋಭಾ ಎಂದು ಕರೆಯಲು ಪ್ರಾರಂಭ ಮಾಡಿದೆ. ನಾನು ಕಾಯುತ್ತಿದ್ದ ದಿನವೊಂದು ಹತ್ತಿರ ಬಂದಿತ್ತು. ಅವತ್ತು ಅಪ್ಪ ಪಕ್ಕದ ಮನೆ ಅಂಕಲ್ ಎಲ್ಲ ಸೇರಿ ಆಫೀಸ್ ಕಡೆಯಿಂದ ಒಂದು ವಾರ ಪ್ರವಾಸಕ್ಕೆ ಹೋಗ್ತಾ ಇದ್ದೀವಿ, ನಿಮ್ ಅಮ್ಮ ಕೂಡ ಬರ್ತಾರೆ, ಒಬ್ಬನೇ ಮನೇಲಿ ಇರೋಕೆ ಆಗುತ್ತೆ ಅಲ್ವಾ ಎಂಬ ಪ್ರಶ್ನೆಯನ್ನು ಕೇಳಿದರು. ನಾನು ಇರ್ತೀನಿ ಹೋಗಿ ಬನ್ನಿ ಎಂದು ಹೇಳಿದೆ. ಸಂಜೆ ಅಪ್ಪ ಅಮ್ಮ ಮತ್ತು ಪಕ್ಕದ ಮನೆ ಅಂಕಲ್ ಆಂಟಿ ಎಲ್ಲರೂ ಸೇರಿ ಹೊರಟು ಹೋದರು. ಶೋಭಾ ಹೋಗುವುದಿಲ್ಲ ಎಂದು ನನಗೆ ಮೊದಲೇ ತಿಳಿದಿತ್ತು. ಸಂಜೆ ಶೋಭಾ ಊಟ ಮಾಡೋಣ ಬಾರೋ ಎಂದು ಕರೆದಾಗ ನಾನು ಓಡೋಡಿ ಹೋಗದೆ ಬೇಡ, ನಮ್ಮ ಮನೆಯಲ್ಲಿ ಮಾಡೋಣ ಬಾ ಎಂದು ಕರೆದೆ. ಅವಳು ಸರಿ ಎಂದು ಖುಷಿಯಿಂದ ಊಟಕ್ಕೆ ಬಂದಳು. ಸಂಜೆ ಇಬ್ಬರು ಸೇರಿ ಊಟ ಮುಗಿಸಿ ಆನಂದದಿಂದ ಮಾತಾಡಿಕೊಂಡು ಕುಳಿತುಕೊಂಡೆವು. ಅವಳು ಮನೆಗೆ ಹೋಗ್ತೀನಿ ಬಾಯ್ ಎಂದು ಹೊರಟು ಹೋದಳು. ನಾನು ಇಂಗ್ಲಿಷ್ ಚಲನಚಿತ್ರವನ್ನು ನೋಡುತ್ತಾ ನನಗಿದ್ದ ಆ ಒಂದು ಕೆಲಸವನ್ನು ಮುಗಿಸಿ ಮಲಗಿಬಿಟ್ಟೆ. ಸುಸ್ತಾಗಿ ಮಲಗಿದ್ದರಿಂದ ಬೆಳಿಗ್ಗೆ ಏಳೋದು ಎಂಟು ಗಂಟೆಯಾಗಿತ್ತು. ನಾನು ಇನ್ನೂ ಎದ್ದೇ ಇರಲಿಲ್ಲ. ಬಾಗಿಲ ಬೆಲ್ ಬಾರಿಸಿತು. ಎದ್ದು ನೋಡಿದರೆ ಶೋಭಾ, ಹೇ ಏನೋ ನೀನು ಇನ್ನೂ ಮಲಗೇ ಇದ್ದೀಯಾ, ಬಾರೋ ಬ್ಯಾಡ್ಮಿಂಟನ್ ಆಡೋಣ ಎಂದು ಕರೆದಳು. ನಾನು ಕೂಡ ಫ್ರೆಶ್ ಆಗಿ ಅವಳ ಜೊತೆ ಬ್ಯಾಡ್ಮಿಂಟನ್ ಆಡುತ್ತಾ ಸ್ವಲ್ಪ ಸಮಯ ಕಳೆದು ನಂತರ ಬ್ರೇಕ್ಫಾಸ್ಟ್ ಏನ್ ಮಾಡ್ತಾ ಇದೀಯಾ ಎಂದು ಕೇಳಿದಳು. ನನಗೆ ಮಾಡಕ್ಕೆ ಬರಲ್ಲ ಎಂದಾಗ ಅವಳು ಸರಿ ನಮ್ಮನೆಗೆ ಬಾ ಎಂದು ಕರೆದುಕೊಂಡು ಹೋಗಿ ಇಡ್ಲಿ ಮತ್ತು ಸಾಂಬಾರ್ ಹಾಕಿ ಕೊಟ್ಟಳು. ನಂತರ ಇಡ್ಲಿ ಸಾಂಬಾರ್ ತಿಂದು ಟೀ ಕುಡಿದು ನಮ್ಮ ಮನೆ ಒಳಗೆ ಬಂದೆ. ಅವಳು ಕೂಡ ನನ್ನ ಹಿಂದೆಯೇ ಬಂದಳು. ನಾನು ಟಿವಿ ಆನ್ ಮಾಡಿ ನನಗಿಷ್ಟವಾದ ಆ ತರಹದ ಚಲನಚಿತ್ರ ಹಾಕಿದ ತಕ್ಷಣ ಅವಳು ನಗುತ್ತಾ ನನ್ನ ಮುಖ ನೋಡಿ ತಲೆ ತಗ್ಗಿಸಿದಳು. ನಾನು ಅವಳ ಪಕ್ಕ ಕುಳಿತೆ. ಇಬ್ಬರೂ ಟಿವಿ ನೋಡಲು ಆರಂಭಿಸಿದೆವು. ಅವಳು ಆ ಚಲನಚಿತ್ರ ನೋಡಿ ಒಳಗೊಳಗೆ ನಗುತ್ತಾ ನನ್ನ ಹೆಗಲ ಮೇಲೆ ಕೈಯಿಟ್ಟು ನನ್ನ ಮುಖ ನೋಡಿದಳು. ನಾನು ಸ್ವಲ್ಪ ಸಹಾಯ ಮಾಡ್ತೀನಿ ಎಂದಾಗ ಅವಳು ಯೋಚನೆ ಮಾಡುತ್ತಾ ಸರಿ ಎಂದು ತಲೆ ಆಡಿಸಿದಳು. ನಾನು ಯಾರಿಗಾದ್ರೂ ಗೊತ್ತಾದ್ರೆ ಎಂದಾಗ ಅವಳು ಯಾರಿಗೂ ತಿಳಿಯಲ್ಲ ಎಂದು ನನಗೆ ಧೈರ್ಯ ತುಂಬಿದಳು. ನಂತರ ನಾನು ಸಹಾಯ ಮಾಡುವಾಗ ಆ ಜಾಗದಲ್ಲಿ ಟ್ಯಾಟೂ ಒಂದನ್ನು ಗಮನಿಸಿ ಆಶ್ಚರ್ಯಗೊಂಡು ತಕ್ಷಣ ಕೇಳಿದೆ, ಗಗನ್ ಅಂದ್ರೆ ಯಾರು, ಗಗನ್ ಅಂತ ಟ್ಯಾಟೂ ಯಾಕೆ ಹಾಕಿಸಿದ್ದೀಯಾ ಅದು ಈ ಜಾಗದಲ್ಲಿ ಎಂದು ಕೇಳಿದಾಗ ಅವಳ ಕಣ್ಣಲ್ಲಿ ದುಃಖ ಹೊರಬಂತು. ನಾನು ಸ್ವಲ್ಪ ಸಮಾಧಾನ ಮಾಡಿ ಹಾಗೆ ಸಹಾಯ ಮುಂದುವರೆಸಿದೆ. ನಂತರ ಅವಳು ಕಾಲೇಜಿನಲ್ಲಿ ಕೈಕೊಟ್ಟು ಹೋಗಿದ್ದ ಅವಳ ಗೆಳೆಯ ಗಗನ್ ಬಗ್ಗೆ ಹೇಳಿದಳು. ನಂತರ ನಾನು ಸುಮ್ಮನೆ ಸಹಾಯ ಮಾಡುತ್ತಾ ಸಹಾಯ ಮಾಡುತ್ತಾ ಹಾಗೆ ಸ್ವರ್ಗವನ್ನೇ ನೆನೆಸಿಕೊಂಡು ಅಬ್ಬಬ್ಬ ಸುಮ್ಮನೆ ಅಲ್ಲ ಬಿಡಿ, ಅದೆಲ್ಲ ಒಂದು ದೊಡ್ಡ ಸ್ವರ್ಗ ಸರೋವರ.
ಹೀಗೆ ದಿನಗಳು ಕಳೆದು ನಾನು ಓದೋದು ನಿಲ್ಲಿಸಿದೆ. ಅದಕ್ಕೆ ಅಪ್ಪ ಓದು, ಇಲ್ಲವಾದರೆ ಮನೆ ಬಿಟ್ಟು ಹೋಗು ಎಂದರು. ನನ್ನ ಅಪ್ಪನಿಗೆ ನಾನು ಅವರ ತರಾನೇ ಸರ್ಕಾರಿ ನೌಕರಿ ಹಿಡಿಯಬೇಕು ಎನ್ನುವ ಆಸೆ, ಆದರೆ ನನಗೆ ಸ್ವತಂತ್ರವಾಗಿ ಯಾವುದಾದ್ರೂ ಉದ್ಯಮ ಮಾಡಿಕೊಂಡು ಬದುಕುವ ಆಸೆ. ಆದ್ದರಿಂದ ನಾನು ಮನೆ ಬಿಟ್ಟು ಬೆಂಗಳೂರಿಗೆ ಬಂದೆ. ಇನ್ನು ಶೋಭಾ ಕೂಡ ತನಗೆ ಸಿಕ್ಕ ಕಂಪನಿಯಲ್ಲಿ ಕೆಲಸ ಮಾಡಲು ಬೆಂಗಳೂರಿಗೆ ಬಂದಳು. ನಾನು ನನ್ನ ಗೆಳೆಯನ ಮನೆಯಲ್ಲಿ ಉಳಿದುಕೊಂಡೆ. ಅವಳು ಒಂದು ಪಿಜಿಯಲ್ಲಿ ಉಳಿದುಕೊಂಡಳು. ಇನ್ನು ನಾನು ಓದಿದ ಓದಿಗೆ ಮ್ಯಾನೇಜರ್ ಕೆಲಸ ಸಿಗುತ್ತೆ ಎಂದು ಕಾಯ್ತಾ ಇದ್ದರೆ ನನಗೆ ಸಿಕ್ಕದ್ದು ಸೇಲ್ಸ್ ಮ್ಯಾನ್ ಕೆಲಸ. ನಂತರ ಜೀವನ ಹೆಂಗೋ ಸಾಗುತ್ತಾ ಬಂತು. ಅಪ್ಪ ನನ್ನ ಜೊತೆ ಮಾತಾಡುವುದನ್ನು ನಿಲ್ಲಿಸಿದ್ದರು. ಅಮ್ಮ ಅವಾಗ ಅವಾಗ ಅಪ್ಪನಿಗೆ ತಿಳಿಯದಂತೆ ನನಗೆ ಫೋನ್ ಮಾಡಿ ಒಂದೆರಡು ಮಾತುಗಳನ್ನು ಆಡಿ ಸುಮ್ಮನಾಗುತ್ತಿದ್ದರು. ಸಂಜೆಯಾದರೆ ಕೆಲಸ ಬಿಟ್ಟ ತಕ್ಷಣ ಶೋಭಾ ಭೇಟಿಯಾಗಿ ಟೀ ಕುಡಿದು ತನ್ನ ಪಿಜಿಗೆ ಹೋಗುತ್ತಿದ್ದಳು. ಇನ್ನೇನು ರವಿವಾರ ಬಂದರೆ ಸಾಕು, ಸಹಾಯಕ್ಕಾಗಿ ಪಾರ್ಕ್ ಆಗಲಿ ಹೋಟೆಲ್ ರೂಮ್ಗಾಗಲಿ ಸುತ್ತಾಡಲು ಹೋಗುತ್ತಿದ್ದೆವು. ಆದರೆ ಇದೆಲ್ಲ ತಪ್ಪು ಎನಿಸಲಿಲ್ಲ. ನನಗಿಂತ ಅವಳು ಐದು ವರ್ಷ ದೊಡ್ಡವಳು, ಹಾಗಾಗಿ ಅವಳೇ ಮಾರ್ಗದರ್ಶನ ಮಾಡುತ್ತಿದ್ದಳು. ಅವಳ ಮಾರ್ಗದರ್ಶನದಂತೆ ನಾನು ಮೇಕಪ್ ಮಾಡುವ ಕೆಲಸವೊಂದನ್ನು ಕಲಿಯಲು ಕೈ ಹಾಕಿದೆ. ಅಲ್ಲಿ ನನಗೆ ಚೆನ್ನಾಗಿ ಮೇಕಪ್ ಮಾಡುವುದನ್ನು ಕಲಿಸಿದರು. ಮುಖ ಸ್ವಚ್ಛಗೊಳಿಸಿಕೊಂಡು ಟೋನರ್ ಬಳಸುವುದು, ಮಾಯಿಶ್ಚರೈಸರ್ ಹಚ್ಚುವುದು, ಪ್ರೈಮರ್ ಹಚ್ಚುವುದು, ಫೌಂಡೇಶನ್ ಹಚ್ಚುವುದು, ಕನ್ಸೀಲರ್, ಪೌಡರ್, ಕಣ್ಣಿನ ಮೇಕಪ್ ಮಾಡುವುದು, ಐಶ್ಯಾಡೋ, ಐಲೈನರ್, ಮಸ್ಕರಾ, ಕೆನ್ನೆಯ ಮೇಕಪ್ ಮಾಡುವುದು, ಬ್ಲಷ್, ತುಟಿಯ ಮೇಕಪ್ ಮಾಡುವುದು, ಲಿಪ್ಸ್ಟಿಕ್, ಮೇಕಪ್ ಅನ್ನು ಸೆಟ್ ಮಾಡಲು ಮೇಕಪ್ ಸೆಟ್ಟಿಂಗ್ ಸ್ಪ್ರೇ ಬಳಸುವುದು ಎಲ್ಲವನ್ನೂ ಹಂತ ಹಂತವಾಗಿ ಕಲಿಸಿದರು. ನಾನು ಶ್ರದ್ಧೆಯಿಂದ ಕಲಿತು ಬಿಟ್ಟೆ. ಇದನ್ನು ಕಲಿತ ನಂತರ ನಾನು ಒಂದು ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡೆ. ದಿನಗಳು ಕಳೆದಂತೆ ಮೇಕಪ್ ಮಾಡುವುದನ್ನು ಚೆನ್ನಾಗಿ ಕಲಿತು ಹೊಸ ಅಂಗಡಿಯನ್ನೇ ಆರಂಭ ಮಾಡಿದೆ. ನಂತರ ಹೊಸ ಅಂಗಡಿಯಲ್ಲಿ ಮೊದಲ ಮೇಕಪ್ ಮಾಡಿದ್ದು ಶೋಭಾಗೆ. ಅವತ್ತು ಅವಳು ತುಂಬಾ ಸುಂದರವಾಗಿ ಕಾಣುತ್ತಾ ಇದ್ದಳು. ಹೀಗೆ ನನ್ನ ಬಿಸಿನೆಸ್ ಒಂದು ಹೆಜ್ಜೆ ಮುಂದಕ್ಕೆ ಬಂದು ಮದುವೆಯ ಆರ್ಡರ್ಗಳು ಕೂಡ ಬರಲು ಆರಂಭಿಸಿದವು. ದಿನೇ ದಿನೇ ಆದಾಯ ಹೆಚ್ಚುತ್ತಾ ಹೋಯಿತು. ಹೊಸ ಕಾರು ಕೂಡ ಖರೀದಿಸಿದೆ. ಇನ್ನು ಶೋಭಾ ನಾನು ಕಾರಿನಲ್ಲಿ ಕುಳಿತುಕೊಂಡೇ ಗೋವಾ ಕಡೆ ಒಂದು ದೊಡ್ಡ ಪ್ರವಾಸ ಹೋಗಿ ಬಂದೆವು. ಈ ಚಿಕ್ಕ ಅಂತರದಲ್ಲಿ ಅದೆಷ್ಟು ಸಹಾಯ ನಡೆಯಬೇಕೋ ಅದರ ಹತ್ತು ಪಟ್ಟು ಜಾಸ್ತಿ ನಡೆದು ಹೋಗಿತ್ತು. ಇದಕ್ಕೆ ಸಾಕ್ಷಿಯಾಗಿ ಶೋಭಾ ಹೊಟ್ಟೆ ಕೂಡ ತಂದುಕೊಂಡಿದ್ದಳು. ಅವಳ ಬಾಯಿಂದ ಈ ಮಾತು ಕೇಳಿ ನನಗಾದ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಇಬ್ಬರೂ ತಕ್ಷಣ ಮದುವೆಯಾಗಿ ಬಿಟ್ಟೆವು. ಅವಳ ಮನೆಯಲ್ಲಿ ನಮ್ಮ ಮದುವೆ ವಿಷಯ ತಿಳಿದು ಅವಳ ಜೊತೆ ಮಾತು ಬಿಟ್ಟರೂ ಕೂಡ ನನ್ನ ಅಮ್ಮ ಮಾತ್ರ ನಮ್ಮಿಬ್ಬರ ಮದುವೆಗೆ ಸಮ್ಮತಿಸಿದ್ದರು. ಆದರೆ ನನ್ನ ಅಪ್ಪ ಇದಕ್ಕೆ ಮತ್ತಷ್ಟು ಕೋಪಗೊಂಡಿದ್ದರು. ನಾನು ಮನೆ ಬಿಟ್ಟು ಎರಡು ವರ್ಷ ಬೇರೆಯಾಗಿತ್ತು. ಹಾಗಾಗಿ ಮುದ್ದಿನ ಹೆಂಡತಿಯನ್ನು ಕರೆದುಕೊಂಡು ಕಾರಿನಲ್ಲಿ ಮನೆಗೆ ಹೋದೆ. ಅಪ್ಪ ನಮ್ಮನ್ನು ನೋಡಿ ಸ್ವಲ್ಪ ಮುಖದಲ್ಲಿ ಕೋಪ ತೋರಿಸಿದರು. ಆದರೆ ಅಮ್ಮ ಓಡೋಡಿ ಬಂದು ಅಮ್ಮನ ಪ್ರೀತಿ ತೋರಿಸಿದರು. ಹೊಸ ಸೊಸೆಯನ್ನು ಆರತಿ ಮಾಡಿ ಮುದ್ದಾಡಿ ಮನೆಯ ಒಳಗೆ ಕರೆದುಕೊಂಡರು. ಆರು ತಿಂಗಳು ನನ್ನ ಹೆಂಡತಿ ಅಮ್ಮನ ಮನೆಯಲ್ಲಿಯೇ ಇದ್ದಳು. ನಾನು ಬೆಂಗಳೂರಿಗೆ ಬಂದು ಉಳಿದುಕೊಂಡೆ. ನಂತರ ಅವಳಿ ಮಕ್ಕಳ ಆಗಮನ ಕೂಡ ಆಯಿತು. ಹೀಗೆ ಜೀವನ ಮುಂದೆ ಸಾಗುತ್ತಾ ನಾನು ಹಿಡಿದ ಬಿಜಿನೆಸ್ ಕೈ ಹಿಡಿದು ದೊಡ್ಡ ಉದ್ಯಮವನ್ನು ಆರಂಭ ಮಾಡಿದೆ. ನೀವು ಕೂಡ ಯಾವುದೇ ಕೆಲಸ ಕೈ ಹಿಡಿಯಲಿಲ್ಲ ಎಂದರೆ ಉತ್ತಮರ ಸಲಹೆ ಪಡೆದು ಒಂದೊಳ್ಳೆ ವ್ಯಾಪಾರ ಅಥವಾ ಒಂದೊಳ್ಳೆ ಕೆಲಸ ಮಾಡಿಕೊಂಡು ಬನ್ನಿ. ಗೆಲುವು ಸಿಕ್ಕೇ ಸಿಗುತ್ತದೆ. ಕತೆ ಕೇಳಿದ್ದಕ್ಕೆ ತುಂಬಾ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಮತ್ತೊಂದು ಸುಂದರವಾದ ಕಥೆಯಲ್ಲಿ ಬರುತ್ತೇನೆ. ನಮಸ್ಕಾರಗಳು, ಶುಭ ದಿನ.